ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Sheetal. Welcome back to Sheethal Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಟಲ್ ತಂಬ್ಳೇನಲ್ಲಿ ನೋಡ್ತೀರಾ ಏನಿವತ್ತು ನಾನು ಏನ್ರ ಜೊತೆ ಬಂದಿದ್ದೀನಿ ಅಂತ ಹೇಳಿ. ಇವತ್ತಿನ ಜೊತೆ bendekayi sambar ರೆಸಿಪಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಅಲ್ಲೇ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ಪ್ರತಿಯೊಂದು ನೋಟಿಫಿಕೇಷನ್ ವೀಡಿಯೋ ಬಂದು ನಿಮ್ಗೆ ತಲುಪುತ್ತೆ. ಆದ್ದರಿಂದ ನಾನು ಮಾಡೋ ಪ್ರತಿಯೊಂದು ವೀಡಿಯೋ ನೀವೇ ಕೂಡ ನೋಡ್ಬೋದು, ಫಸ್ಟ್ ನೋಡ್ಬೋದು. ಇಲ್ಲಿ ಬೆಂಡೆಕಾಯಿನ ತೊಳೆದು ಒರೆಸಿ ಒಣಗಿಸಿ ಕಟ್ ಮಾಡ್ಕೊಂಡಿದ್ದೀನಿ ಕ್ಲೀನಾಗಿ. ನೋಡ್ಕೋಬೇಕು, ಬೆಂಡೆಕಾಯಲ್ಲಿ ಹುಳಗಳಿರುತ್ತೆ, ನೋಡ್ಕೊಂಡು ಕಟ್ ಮಾಡಬೇಕು. ಸ್ವಲ್ಪ ಪೇಷನ್ಸ್ ಇಟ್ಟು ಕಟ್ ಮಾಡ್ತೀನಿ. ಇವಾಗ ಬೆಂಡೆಕಾಯಿ ಎಲ್ಲ ಚೆನ್ನಾಗಿ ವಾಶ್ ಎಲ್ಲ ಮಾಡಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ವಾ. ಇವಾಗ ಬೆಂಡೆಕಾಯಿಗೆ ಒಂದೇ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಬೇಕು. ಫಸ್ಟು ಹುರಿದು ಇಟ್ಕೊಬೇಕು, ಹಂಗೆ ಎಲ್ಲ ಮಾಡಬಾರ್ದು. ಫಸ್ಟ್ ಚೆನ್ನಾಗಿ ಅದನ್ನು ಹುರ್ದು ಅದು ಸ್ಮೆಲ್ ಘಮ ಘಮ ಅಂತ ಬರಬೇಕು. ಲೊಳ್ಳೆ ಅಂತ ಇರುತ್ತಲ್ವ, ಅದೆಲ್ಲ ಅಂಟಂಟು ಥರ ಇರುತ್ತಲ್ಲ, ಅದೆಲ್ಲ ಹೋಗಿ ಬೆಂಡೆಕಾಯಿ ಒಂದಕ್ಕೊಂದು ಅಂಟ್ಕೊಂಡಿರೋ ಫುಲ್ ಉದ್ರುದ್ರಾಗಿ ಬರುತ್ತೆ. ಅದು ಲಾಸ್ಟಲ್ಲಿ ತೋರಿಸ್ತೀನಿ ನಿಮಗೆ. ಹಾಗೆ ಇಲ್ಲಿ ಖಾರ ಕೂಡ ರುಬ್ಕೊಳಕ್ಕೆ ಇಟ್ಕೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ಫಸ್ಟು ಕಾಯಿನ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಆಮೇಲೆ ಬೇಕಾದ್ರೆ ಟೊಮೆಟೊ ಪುಡಿ, ಕೊತ್ತಂಬರಿ ಸೊಪ್ಪು ಮೂರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಇದು ಪೇಸ್ಟ್ ಮಾಡೋಕೆ ಇಟ್ಕೊಂಡಿದ್ದೆ. ಪೇಸ್ಟ್ ಮಾಡ್ತಾ ಮಾಡ್ತಾ ನಮ್ಮ ಅತ್ತೆ ಅಲ್ಲಿ ರುಬ್ಕೊತಾ ಇದ್ರು. ಇಲ್ಲಿ ನಾನಿಲ್ಲ, ನಾನೇ ವೀಡಿಯೋ ಮಾಡ್ಕೊಂಡು ನಾನೇ ಹುರ್ಕೊತಾ ಇದ್ದೀನಿ. ಎಷ್ಟು ಕಷ್ಟ ಒಂದು ವೀಡಿಯೋ ಮಾಡಬೇಕು ಅಂತ ಹೇಳಿದ್ರೆ. ಹಾಗೆ ಅಡುಗೆ ಮಾಡೋದು ಎಷ್ಟು ಬೇಗ ಬೇಗ ಮಾಡ್ಬೋದು, ವೀಡಿಯೋನೂ ಅಡುಗೆನೂ ಮಾಡಬೇಕಂತ ಎಷ್ಟು ಕಷ್ಟ ಅಲ್ವಾ. ಪ್ಲೀಸ್ ನಿಮಗೋಸ್ಕರ ಎಲ್ಲನೂ ಮಾಡ್ತಾಯಿದ್ದೀನಿ. ಹಾಗೆ ನೀವು ಕಮೆಂಟ್ ಮಾಡೋದ್ರಿಂದ ನನಗೂ ತುಂಬ ಹುಮ್ಮಸ್ಸು ಬರುತ್ತೆ. ಹೇಗೆ ಮಾಡಿದ್ದೀನಿ, ಹಾಗೆ ಏನೇನು ನಾನು ತಿದ್ಕೊಬೇಕು ವೀಡಿಯೋಸಲ್ಲಿ ಅಂತ ಹೇಳಿ ಎಲ್ಲನೂ ವೀಡಿಯೋಸಲ್ಲಿ ಕಮೆಂಟ್ ಮಾಡಿ, ನಂಗೆ ತುಂಬ ಖುಷಿ ಆಗುತ್ತೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವುದೇ ರೀತಿ ದುಡ್ಡು ಕೊಡೋ ಅವಶ್ಯಕತೆ ಏನಿಲ್ಲ. ಪ್ಲೀಸ್ ಒಂದೇ ಒಂದು ರೆಡ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ ನನಗೆ, ನಮ್ಮಂಥ ಚಿಕ್ಕ ಯೂಟ್ಯೂಬರ್ಸ್ನು ಬೆಳೆಸಿ. ಹಾಗೆ ಇವಾಗ ನೋಡಿ, ಇನ್ನೂ ಸ್ವಲ್ಪ ಹಂಗೆ ಇದೆ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಹಂಗೆ ಒಂಥರ ಅಂಟಂಟ್ ಥರನೇ ಇದೆ. ಅದು ಅಂಟಂಟ್ ಅಂತಾರೆ, ಅದಕ್ಕೆ ಏನು ಹೇಳ್ತಾರೆ ನನಗೂ ಗೊತ್ತಿಲ್ಲ. ಲೊಳ್ಳೆ ಥರ ಬರುತ್ತಲ್ವ, ಆ ಥರ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಅದೇ ಹಂಗೆ ಹೇಳ್ತಾರೆ ಅಂತ ಹೇಳಿ. ಚೆನ್ನಾಗಿ ಬೆಂಡೆಕಾಯಿ ಫ್ರೈ ಆಗಿ ಅದೊಂಥರ ಘಮ ಘಮ ಸ್ಮೆಲ್ ಬರುತ್ತೆ. ಆ ಸ್ಮೆಲ್ ಬಂದಾಗೆ ಫುಲ್ ಬೆಂಡೆಕಾಯಿ ಫ್ರೈ ಆಗಿದೆ ಅಂತ ಹೇಳಿ. ಇವಾಗ ಇಲ್ಲಿ ಕಾಯಿ ಫುಲ್ಲು ಪೇಸ್ಟ್ ಆಯಿತು. ಪೇಸ್ಟ್ ಆದಮೇಲೆ ಒಂದು 2 ಟೇಬಲ್ ಸ್ಪೂನ್ ಸಾಂಬಾರು ಪುಡಿ, ಮನೇಲೇ ಮಾಡಿರೋ ಸಾಂಬಾರು ಪುಡಿ ಇದು. ಆಮೇಲೆ ಒಂದು 3 ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಒಂದು ಟೊಮೆಟೊನ ಕಟ್ ಮಾಡಿ ಆಮೇಲೆ ಹಾಕೊಳ್ಳೋಣ ಅಂತ ಹೇಳಿ ಕೊತ್ತಂಬರಿ ಸೊಪ್ಪನ್ನ ತೊಳೆದು ಹಾಕ್ಕೊಂಡಿದ್ದೀರಿ. ಅದನ್ನು ಫುಲ್ಲು ನೈಸ್ ಪೇಸ್ಟ್ ಮಾಡ್ಕೊಬೇಕು. ಇಲ್ಲಿ ಬೆಂಡೆಕಾಯಿ ನೋಡಿ ಫುಲ್ ಚೆನ್ನಾಗಿ ಫ್ರೈ ಆಗಿದೆ. ನಿಮ್ಗೆ ನೋಡ್ತಾ ಇದ್ದೀನಿ ನೋಡಿ, ಒಂಚೂರು ಅಂಟ್ಕೊತಾ ಇಲ್ಲ, ಹಂಗೆ ಉದ್ರುದ್ರಾಗಿ ಬೀಳ್ತಾ ಇದೆ ನೋಡಿ. ಎಷ್ಟು ಫ್ರೈ ಆಗಿ ಎಷ್ಟು ಟೇಸ್ಟ್ ಆಗಿಬಿಟ್ಟಿದೆ ಬೆಂಡೆಕಾಯಿ.
ಅದನ್ನು ಒಂದು ತಟ್ಟೆಲಿ ಸೈಡಲ್ಲಿ ಎತ್ತಿ ಇಟ್ಕೊಂಬಿಡ್ಬೇಕು. ಅದು ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ನೀವು ಇನ್ನೊಂದ್ಸತಿ ನೋಡ್ಕೊಂಡು ಘಮ ಘಮ ಅಂತ ಇದ್ದಂಗೆ ತಟ್ಟೆಲಿ ಎತ್ತಿ ಸೈಡಲ್ಲಿ ಇಟ್ಬಿಡ್ಬೇಕು. ನೋಡಿ ಎತ್ತಿ ಇಕ್ಕಿದ್ದೀನಿ ಇವಾಗ ಸೈಡಲ್ಲಿ. ಇವಾಗ ಅದೇ ಕಡಾಯಿಗೆ ಬೇಕಾದ್ರೆ ನೀವು ಬೇರೆ ಥರ ಯೂಸ್ ಮಾಡ್ಬೋದು, ನಾನು ಅದೇ ಕಡಾಯಿನ ಯೂಸ್ ಮಾಡ್ತಾಯಿದ್ದೀನಿ. ಅದೇ ಕಡಾಯಿಗೆ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಆಮೇಲೆ 1 ಸ್ಪೂನ್ ಆಗೋಷ್ಟು ಸಾಸಿವೆ, ಎಣ್ಣೆ ಕಾಯ್ದ ಮೇಲೆ ಸಾಸಿವೆನ ಹಾಕ್ಕೊಂಡು ಅದು ಚಿಟಪಟ ಅಂದ ತಕ್ಷಣ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಚಿಟಪಟ ಅಂದ ತಕ್ಷಣ ಮೀಡಿಯಮ್ ಸೈಜ್ ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿನ ಹಾಕಿ ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಫುಲ್ ಗೋಲ್ಡನ್ ಬ್ರೌನ್ ಬರ್ಬೇಕು, ಅಷ್ಟೊಂದು ಗೋಲ್ಡನ್ ಬ್ರೌನ್ ಅಲ್ಲ, ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವಾಗ ನಿಮ್ಗೆ ಗೊತ್ತಾಗುತ್ತಲ್ವ ಎಷ್ಟು ಅಂತ ಹೇಳಿ. ಅದು ಹಾಕೊಂಡಿದ ತಕ್ಷಣ ಸ್ವಲ್ಪ ಫ್ರೈ ಆಗಿದ ತಕ್ಷಣ ಬೆಂಡೆಕಾಯಿ ನಾನು ಹುರಿದಿಟ್ಕೊಂಡಿದ್ನಲ್ವ ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಂಡು ಒಂದು 5 ಮಿನಿಟ್ಸ್ ಅದು ಇದ್ರ ಜೊತೆ ಮಿಕ್ಸ್ ಮಾಡಿ ಬಿಡಿ. ಒಂದು 5 ಮಿನಿಟ್ಸ್ ಅಲ್ಲ, ಒಂದು 2 ಮಿನಿಟ್ಸ್ 3 ಮಿನಿಟ್ಸ್ ಬಿಡಿ ಸ್ವಲ್ಪ ಫ್ರೈ ಆಗೋವರೆಗೂ. ಹಾಗೆ ಅದನ್ನು ಫ್ರೈ, ಬೆಂಡೆಕಾಯಿನೂ ಫ್ರೈ ಆದಮೇಲೆ ನಾವು ರುಬ್ಬಿಟ್ಕೊಂಡಿದ್ರಲ್ವ ಇದು ಏನಪ್ಪ ಖಾರ ರುಬ್ಬಿಟ್ಕೊಂಡಿದ್ರಲ್ವ, ರೆಡಿ ಮಾಡಿ ಇಟ್ಕೊಂಡಿದ್ರಲ್ವ, ಅದನ್ನು ಕೂಡ ಮಿಕ್ಸ್ ಮಾಡಬೇಕು. ಬೆಂಡೆಕಾಯಿನ ಚೆನ್ನಾಗಿ ಯಾವ ರೀತಿ ಹುರಿತೀರೋ ಅದ್ರ ಮೇಲೆ ಸಾಂಬಾರು ಚೆನ್ನಾಗಾಗುತ್ತೆ ಅಂತ ಹೇಳೋದು. ಬೆಂಡೆಕಾಯಿನ ಕ್ಲೀನಾಗಿ ಹುರ್ಕೊಂಬಿಟ್ರೆ ಮಾತ್ರ ಸಾಂಬಾರು ಮಾತ್ರ ತುಂಬ ಟೇಸ್ಟಾಗಿರುತ್ತೆ. ಅದು ಬೆಂಡೆಕಾಯಿ ತುಂಬ ಎಳೆದು ಬೇರೆ ಇತ್ತಲ್ವ, ಸಕ್ಕತ್ತಾಗಿತ್ತು ಸಾಂಬಾರು. ನಮ್ಮನೆ ಸಂಡೇ ಸ್ಪೆಷಲ್ ಇದೇನೆ ಅಂತ ಹೇಳ್ಬೋದು. ನನಗಂತೂ ಎಷ್ಟು ಚೆನ್ನಾಗಿತ್ತು ಅಂದರೆ ಅನ್ನಕ್ಕೆ ಮುದ್ದೆಗೆಲ್ಲನೂ ಸೂಪರಾಗಿತ್ತು. ಇವಾಗ ಎಷ್ಟು ಬೇಕೋ ಅಷ್ಟು ನೀರು, ನಿಮ್ಗೆ ಎಷ್ಟು ಬೇಕೋ ತೆಳ್ಳಕ್ಕೆ ಗಟ್ಟಿಗೆ, ನಾನು ಮೀಡಿಯಮಾಗೆ ಇಟ್ಕೊಂಡಿದ್ದೀನಿ. ಜಾಸ್ತಿ ತೆಳ್ಳಕ್ಕೂ ಮಾಡಿಲ್ಲ, ಜಾಸ್ತಿ ಗಟ್ಟಿಗೂ ಇಲ್ಲ, ಮೀಡಿಯಮಾಗಿ ಇಟ್ಕೊಂಡು ಕಲ್ಲುಪ್ಪು ಹಾಕ್ಕೊಳ್ಳಿ. ನಾನು ಜಾಸ್ತಿ ಕಲ್ಲುಪ್ಪೇ ಸಾಂಬಾರ್ಗೆ ಯೂಸ್ ಮಾಡೋದು ಅಂತ ಎಲ್ಲ ವೀಡಿಯೋಸಲ್ಲೂ ಹೇಳಿದ್ದೀನಿ. ಬರೀ ಗೊಜ್ಜಂತಂದರೆ ಡ್ರೈ ಐಟಮ್ಸ್ ಮಾತ್ರ ಪುಡಿ ಉಪ್ಪು ಯೂಸ್ ಮಾಡ್ತೀನಿ, ಇನ್ನೆಲ್ಲದಕ್ಕೂ ಕಲ್ಲುಪ್ಪೇ ಯೂಸ್ ಮಾಡೋದು ನಾವು. ಇವಾಗ ಒಂದು ಟೊಮೆಟೊ ಹಂಗೆ ಇಟ್ಕೊಂಡಿದ್ದೆ, 3 ಟೊಮೆಟೊ ರುಬ್ಬಕ್ಕೆ ಹಾಕ್ಕೊಂಡಿದ್ದೆ. ಒಂದು ಟೊಮೆಟೊನ ಈ ಥರ ಕಟ್ ಮಾಡಿ ಹಾಕೊಂಡ್ರೆ ನಮ್ಮ ಅತ್ತೆಗೆ ತುಂಬ ಇಷ್ಟ, ಅದನ್ನು ಅವ್ರು ತಿನ್ನಬೇಕು ಅಂತ ಹೇಳಿ, ಅವ್ರು ತುಂಬ ಇಷ್ಟ ಅಂತ ಹೇಳಿ ಎಲ್ಲ ಸಾಂಬಾರ್ಗೂ ಆ ಥರ ಕಟ್ ಮಾಡಿ ಹಾಕೊತೀನಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಟೊಮೆಟೊ ಅದೆಲ್ಲ ಬೆಂದು ಅದಕ್ಕೆಲ್ಲ ಖಾರ ಎಲ್ಲ ಎಳ್ಕೊಂಡು ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕುದೀತಿದೆ ಸಾಂಬಾರು. ಅಷ್ಟೇ ಇವತ್ತಿನ ರೆಸಿಪಿ, ಬೆಂಡೆಕಾಯಿ ರೆಸಿಪಿ. ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ಸಲ್ಲಿ ತಿಳಿಸಿ ನನಗೆ ಹೀಗಿತ್ತು ಅಂತ ಹೇಳಿ. ನೀವು ಮನೇಲಿ ಮಾಡ್ಕೊತೀನಿ ಹೇಗಿತ್ತು ಅಂತ ಹೇಳಿ ಹೇಳಿ ಕಮೆಂಟಲ್ಲಿ. ಹಾಗೆ ಇವತ್ತಿನ ರೆಸಿಪಿ ಇಷ್ಟೇನೇ. ನಾನು ಅನ್ನದ ಜೊತೆ ಮಧ್ಯಾಹ್ನ ಊಟಕ್ಕೆ ಅನ್ನದ ಜೊತೆ ಸರ್ವ್ ಮಾಡಿದ್ದೆ, ಬಿಸಿ ಬಿಸಿ ಅನ್ನದ ಜೊತೆ ಸೂಪರಾಗಿತ್ತು. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಟಾಟಾ.